Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಾನು ನನ್ನದು ಅದು ಯಾವತ್ತಿಗೂ ಹೋಗಲ್ಲ, ಗೊತ್ತಾಯ್ತಾ? ಯಾವಾಗಲೂ ಬೇಕು, ಅದು ಬೇಕು, ಇದು ಬೇಕು ಅಂತ ಎಲ್ಲ ನಾವು ಕೂಡಾಕ್ಕೊಳ್ಳೋದು. ಹೋಗುವಾಗ ಇಲ್ಲೇ ಎಲ್ಲ ಬಿಟ್ಟು ಹೋಗೋದು, ಯಾವುದೂ ತೊಗೊಂಡೋಗೋಕ್ಕಾಗಲ್ಲ. ನಾವೆಲ್ಲ ಬಿಟ್ಟು ಇಲ್ಲೇ ಹೋಗ್ತೀವಿ. ಇರೋ ತನಕ ಅದು ಬೇಕು, ಇದು ಬೇಕು, ಪಕ್ಕದೊಂದು ಬೇಕು, ಅದು ಬೇಕು, ಹಿಂದೆ ಒಂದು ಬೇಕು, ಅದು ಕದಿಬೇಕು, ಇದು ಕದಿಬೇಕು, ಎಲ್ಲ ನಮಗೆ ಬೇಕು ಅಂತ ಕಳ್ತನವೂ ಮಾಡ್ತೀವಿ, ಸುಳ್ಳು ಹೇಳ್ತೀವಿ, ಮೋಸನೂ ಮಾಡ್ತೀವಿ, ಕೊಲೆನೂ ಮಾಡ್ತೀವಿ. ಅದನ್ನೆಲ್ಲ ಬಿಡಬೇಕು. ಯಾಕೆ ಅಂದರೆ ನಾವು ಹೋಗೋವಾಗ ಯಾವುದು ತೊಗೊಂಡೋಗಲ್ಲ, ಗೊತ್ತಾಯ್ತಾ? ಅದರಿಂದ ಯಾವುದನ್ನು ಒಳ್ಳೆಯ ರೀತಿ ಬಾಳಬೇಕು. ಇವತ್ತು ದತ್ತಾತ್ರೇಯ ಚರಿತ್ರೆಯ 11ನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ಸೀದಸಾದನಂ. ಈ ಚರಿತ್ರೆ ಎಲ್ಲ ಕೇಳಿ ನಿಮಗೆ ಎಲ್ಲ ಬಗೆಯ ಕಷ್ಟಗಳು ಪರಿಹಾರ ಆಗತ್ತೆ. ಹಿಂದೆ ಗುರುಗಳ ಭಕ್ತಳಾಗಿದ್ದ ಅಂಬಿಕೆಯು ಅವರ ಉಪದೇಶದಂತೆ ಶನಿಪ್ರದೋಷ ವ್ರತವನ್ನು ಆಚರಿಸುತ್ತಿದ್ದರಿಂದ ಮುಂದಿನ ಜನ್ಮದಲ್ಲಿ ಬೀದರ್ ನಗರದ ಬಳಿ ಕಾರಾಂಜಾ ತೀರದ ಗ್ರಾಮವೊಂದರಲ್ಲಿ ಬ್ರಾಹ್ಮಣ ಪುತ್ರಿಯಾಗಿ ಜನಿಸ್ತಾಳೆ. ಆ ಅಂಬಾ ಭವಾನಿ ಎಂಬ ಹೆಸರನ್ನು ಮಾತಾಪಿತೃರು ಆಕೆಗೆ ಇಟ್ಟರು. ಪ್ರಾಪ್ತ ವಯಸ್ಕಳಾದ ಆ ಕನ್ಯೆಯನ್ನು ಮಾಧವ ಎಂಬ ಬ್ರಾಹ್ಮಣನಿಗಿಟ್ಟು ಮದುವೆ ಮಾಡಿದರು. ಆತನು ಶಿವಭಕ್ತನೂ ಜ್ಞಾನಿಯೂ ಆಗಿದ್ದನು. ಯಾರೋ ಅವನು. ಹೀಗೆ ದಂಪತಿಗಳಿಬ್ಬರು ಶಿವಪೂಜಾಸಕ್ತರಾಗಿದ್ದರು. ಅಂಬಾಭವಾನಿಯು ಸ್ವಲ್ಪ ಕಾಲಾನಂತರ ಗರ್ಭಿಣಿಯಾದಳು. ಆಗ ಆಕೆಗೆ ಅವಳ ಉತ್ತಮವೂ ಶ್ರೇಷ್ಠವೂ ವಿಲಕ್ಷಣವೂ ಆದ ಬಯಕೆಗಳು ಪ್ರಾರಂಭವಾದವು. ಆಕೆಯ ಕೇವಲ ಭಗವಂತನ ನಾಮಸ್ಮರಣೆ ಹಾಗೂ ತಾಂತ್ರಿಕ ವಿಚಾರಗಳನ್ನೇ ಮಾಡುತ್ತಿದ್ದಳು. ನವಮಾಸಗಳು ತುಂಬಲು ಆಕೆಯ ಪುಷ್ಯಮಾಸದ ಶುದ್ಧ ಬಿದಿಗೆ ದಿನ ಪುತ್ರರತ್ನಕ್ಕೆ ಜನ್ಮ ನೀಡ್ತಾಳೆ. ಯಾವಾಗ? ಪುಷ್ಯಮಾಸದ ಶುದ್ಧ ಬಿದಿಗೆ ದಿನ ಪುತ್ರರತ್ನಕ್ಕೆ ಜನ್ಮ ನೀಡ್ತಾಳೆ. ಗೊತ್ತಾಯ್ತಾ? ಅಂಬಾಭವಾನಿ ನವಜಾತ ಶಿಶುವು ಹುಟ್ಟಿದ ಕೂಡಲೇ ಓಂಕಾರವನ್ನು ಉಚ್ಚರಿಸಿತೋ. ಹೌದಾ? ಆ ಮಗು ಹುಟ್ಟಿದ ಕೂಡಲೇ ಅಂತ ಉಚ್ಚಾರ ಮಾಡಿಕೊಂಡು ಹುಟ್ಟಂತೆ. ಸುತ್ತಲೂ ಇದ್ದ ಜನರು, ಬಂಧು ಬಾಂಧವರು ಆಶ್ಚರ್ಯಭರಿತರವಾದರು. ಜ್ಯೋತಿಷಿಗಳು ಮಗುವಿನ ಜನನ ಕಾಲವನ್ನು ಆಧರಿಸಿ ಈತನು ಜಗದ್ಗುರುವು ಮಹಾತಪಸ್ವಿಯೂ ಆಗುವುದರಲ್ಲಿ ಸಂದೇಹ ಇಲ್ಲ ಅಂತ ತಿಳಿಸ್ತಾರೆ. ಈ ಮಗುವು ಅಷ್ಟಸಿದ್ಧಿಗಳು ಗಳಿಸುತ್ತಾನೆ. ಸಾಂಸಾರಿಕ ಬಂಧನಗಳಿಗೆ ಆತನು ಸಿಗುವುದಿಲ್ಲ. ಈ ಮಗುವು ದೊಡ್ಡವನಾದ ಮೇಲೆ ಅನೇಕರು ಆತನ ದರ್ಶನ ಮಾತ್ರದಿಂದಲೇ ಪುನೀತರಾಗುತ್ತಾರೆ. ಅವತಾರ ಪುರುಷನಾದ ಈತನಿಗೆ ನವನಿಧಿಗಳೂ ಸಿದ್ಧಿಸಿ ಲೋಕ ಕಲ್ಯಾಣವಾಗುತ್ತದೆ ಎಂದು ಭವಿಷ್ಯ ನುಡಿದರು. ಅವರೆಲ್ಲ ಆ ಮಗುವಿಗೆ ನಮಸ್ಕಾರ ಮಾಡಿದರು. ಗ್ರಾಮಸ್ಥರೆಲ್ಲ ಈ ಭವ್ಯ ಶಿಶುವಿನ ದಿವ್ಯ ರೂಪವನ್ನು ನೋಡಿ ಧನ್ಯರಾದರು. ಶಿಶುವಿನ ಲೋಕ ವಿಲಕ್ಷಣವಾಗಿತ್ತು. ಒಮ್ಮೆಯೂ ಅದು ತಾಯಿಯ ಸ್ತನ್ಯಪಾನ ಮಾಡಲಿಲ್ಲ. ಮಗುವಿಗೆ ನರಹರಿ ಎಂದು ನಾಮಕರಣ ಮಾಡಲಾಯಿತು. ಅನೇಕ ಪವಾಡಗಳನ್ನು ಜನಿಸಿದಾಗಿನಿಂದೆಲ್ಲ ಅದು ತೋರಿಸ್ತಾ ಇತ್ತು. ಯಾವುದೋ ಆ ಮಗು. ಮಗುವು ಪೂರ್ಣಚಂದ್ರನಂತೆ ಬೆಳೆಯುತ್ತಾ ಮಾತಾಪಿತರರಿಗೆ ಆನಂದವನ್ನುಂಟು ಮಾಡಿತು. ತಾಯಿಯ ಮಗುನನ್ನು ಅಕ್ಕರೆಯಿಂದ ಹಾಲು ನೀಡಿ ಜೋಗುಳ ಆಡಿ ಬೆಳೆಸಿದಳು. ವಿಚಿತ್ರವೆಂದರೆ ಮಗುವು ತೊಟ್ಟಲಲ್ಲಿ ಮಲಗದೆ ನೆಲದ ಮೇಲೆ ಮಲಗುತ್ತಿತ್ತು. ಹೀಗೆ ನರಹರಿಗೆ 1 ವರ್ಷ ವಯಸ್ಸಾಯಿತು. ಓಂಕಾರ ಹೊರತು ಬೇರೆ ಯಾವ ಶಬ್ದವೂ ಅವನ ಬಾಯಿಯಿಂದ ಹೊರಬರುತ್ತಿರಲಿಲ್ಲ. ಓಂಕಾರ ಬಿಟ್ಟರೆ ಬೇರೆ ಯಾವುದೂ ಶಬ್ದ ಮಗುವಿನ ಬಾಯಿಯಿಂದ ಬರ್ತಿರಲಿಲ್ಲ. ಇವನು ಮೂಕನ ಅಂದನೆಂದು ಎದರಿದ ತಾಯಿ ತಂದೆಗಳು ಹಿರಿಯರ ಸಲಹೆ ಕೇಳಿದರು. ಅವರು ಭಾನುವಾರದ ಅಶ್ವತ್ಥದ ಎಲೆಯಲ್ಲಿ ಅನ್ನವನ್ನು ಉಣಿಸಿದರೆ ಮಾತು ಬರುತ್ತದೆಂದು. ಆದರೆ ನರಹರಿ ಮಾತನಾಡಲಿಲ್ಲ. ಅಶ್ವತ್ಥ ಗಿಡದ ಎಲೆ ತಗೊಂಡು ಅದರಲ್ಲಿ ಅನ್ನ ಹಾಕ್ಬಿಟ್ಟು ತಿನ್ನಿಸಿ ಮಾತು ಬರುತ್ತೆ ಅಂತ ಹೇಳ್ತಾರೆ. ಹೀಗೆ 7 ವರ್ಷಗಳು ಕಳೆದು ಹೋದವು. ಮಗುವಿನ ಮೂಗನಿಗೆ ಉಪನಯನ ಮಾಡುವುದು ಹೇಗೆ? ಮಾತಾಪಿತರು ಚಿಂತೆಯಿಂದ ಕಂಗೆಟ್ಟರು, ಮಾತಾಡಲಿಲ್ಲ. ಹೇಗೆ ಇವನಿಗೆ ಉಪನಯನ ಮಾಡೋದು? ಉಪನಯನ ಮಾಡಿದ್ರೆ ಇವರಿಗೆ ಸಂಧ್ಯಾವಂದನೆ ಮಾಡೋದು ಹೇಗೆ? ಆ ಮಂತ್ರ ಹೇಳೋದು ಹೇಗೆ? ಏನು ಮಾಡೋದು ಅಂತ ಅವ್ರಿಗೆ ಕಂಗಣ್ಣಾದರು, ಕಂಗೆಟ್ಟರು. ಒಮ್ಮೆ ನರಹರಿಯು ತಾಯಿಗೊಂದು ಪವಾಡ ತೋರಿಸಿದನು. ಸಂಜ್ಞೆ ಮಾಡಿ ಕಬ್ಬಿಣದ ಹಾರೆಯನ್ನು ತರುವಂತೆ ತಾಯಿಗೆ ಹೇಳಿ ಅದನ್ನೇ ಕ್ಷಣಕಾಲ ನೋಡಲು ಅದು ಚಿನ್ನವಾಯಿತು. ಹೀಗೆ ಅವನು ನೋಡಿದ ಲೋಕದ ವಸ್ತುಗಳೆಲ್ಲ ಚಿನ್ನವಾಯಿತು. ಒಂದು ಪವಾಡ ಏನು ಅಂದರೆ, ಮಗು ಈಗಂತೂ ಈ ಕಡೆ ಈ ಥರ ತೋರಿಸ್ತು. ಓ, ಏನೋ ಮಗು ಏನು ಹೇಳ್ತಾ ಇದೆ ಅಂತ ಹೇಳ್ಬಿಟ್ಟು ಸೊನ್ನೆ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಆ ಒಂದು ಆರೆಕೋಲನ್ನ ತಂದು, ಆರೆಕೋಲನ್ನ ತಂದ ತಕ್ಷಣ ಅದು ನೋಡ್ತು. ಅದು ನೋಡಿದ ತಕ್ಷಣ ಅದು ಚಿನ್ನದ್ದಾಗೋಯ್ತು. ನರಹರಿ ನಿನ್ನ ತೊದಲು ಮಾತನ್ನು ಕೇಳಬೇಕೆಂಬ ಬಯಕೆ ನನಗಿದೆ ಎಂದಳು. ನರಹರಿಯು ಸನ್ನೆ ಮಾಡಿ ಕೊರಳಿಗೆ ಜನಿವಾರ ಬಿದ್ದ ಮೇಲೆ ಮಾತಾಡವೆ ಎಂದು ಸೂಚಿಸಿದನು. ಈ ಥರ ನಾವು ಏನು ಜನಿವಾರ ಅಂತ ಹೇಳ್ಬಿಟ್ಟು ಒಂದು ಸೊನ್ನೆ ಹಾಕ್ಕೊಂಡು ಹೀಗೆ ತೋರಿಸ್ತಾರೆ. ಓ, ಜನಿವಾರ ಹಾಕ್ಕೊಂಡ್ರೆ ಮಾತು ಬರುತ್ತೆ ಅಂತ ಅವನು ಸನ್ನೆ ಮಾಡ್ತಾನೆ.
ನರಹರಿ, ನೀನು ತೊದಲು ಮಾತನ್ನು ಕೇಳಬೇಕೆಂದು ಬಯಕೆ ನನಗಿದೆ ಎಂದಳು. ನರಹರಿಯ ಸನ್ನೆ ಮಾಡಿ ಕೊರಳಿಗೆ ಜನಿವಾರ ಬಿದ್ದ ಮೇಲೆ ಮಾತನಾಡುವೆ ಎಂದು ಸೂಚಿಸಿದನು. ಮಾತಾಪಿತರು ಕೂಡಲೇ ಶುಭ ಮುಹೂರ್ತವನ್ನು ನಿಶ್ಚಯಿಸಿ ಉಪನಯನ ಮಾಡಿದರು. ತಂದೆಯ ಗಾಯತ್ರಿ ಮಂತ್ರ ಉಪದೇಶವನ್ನು, ತಂದೆ ಏನು ಮಾಡ್ತಾನೆ? ಗಾಯತ್ರಿ ಮಂತ್ರ ಉಪದೇಶ ಮಾಡ್ತಾನೆ. ಆದರೆ ನರಹರಿ ಮಾತನಾಡಲಿಲ್ಲ. ಮಾತೃಭಿಕ್ಷೆಯ ಸಮಯದಲ್ಲಿ ತಾಯಿಯ ಮೊದಲ ಭಿಕ್ಷೆ ನೀಡಿದಾಗ ನರಹರಿಯು ಋಗ್ವೇದವನ್ನು ಸ್ವರಸಹಿತವಾಗಿ ಉಚ್ಚರಿಸಿದನು. ಎರಡನೇ ಭಿಕ್ಷೆಯ ವೇಳೆ ಸ್ವರಸಹಿತವಾಗಿ ಉಚ್ಚರಿಸಿದನು. ಎರಡನೇ ಭಿಕ್ಷೆಯ ವೇಳೆ ಯಜುರ್ವೇದವನ್ನು, ಮೂರನೇ ಬಾರಿ ಸಾಮವೇದವನ್ನು ಪಠಿಸಿದನು. ತಾಯಿ ಪುರೋಹಿತರು ಹೇಳಿಕೊಟ್ಟಂತೆ ಭಿಕ್ಷೆ ಬೇಡಿ ವೇದಾಭ್ಯಾಸ ಮಾಡಿ ಧರ್ಮವನ್ನು ರಕ್ಷಿಸಿ ಎಂದಳು. ನರಹರಿಯ ತಾಯಿಗೆ, ಅಮ್ಮ, ನಿನ್ನ ಮಾತಿನಂತೆಯೇ ಆಗಲಿ, ನಾನು ಭಿಕ್ಷಾವೃತ್ತಿಯಿಂದಲೇ ಜೀವನ ನಡೆಸುತ್ತಾ ದೇಶ ಸಂಚಾರ ಮಾಡುವೆನು ಎಂದನು. ಜನರು ಮೂಕ ವಿಸ್ಮಿತರಾದರು. ತಾಯಿ ಕಣ್ಣೀರು ಬಂದಿತು. ತಾಯಿಯು, ಮಗು, ನೀನು ನಮ್ಮನ್ನು ಇಡೀ ವಯಸ್ಸಿನಲ್ಲಿ ರಕ್ಷಿಸುವೆ ಎಂಬ ಆಸೆ ನಮಗಿದೆ. ನಿನ್ನ ಮಾತು ಕೇಳಿ ಆನಂದವಾಯಿತು. ಈಗೇಕೆ ಮಾಡುವೆ ಎನ್ನಲು ನರಹರಿಯು, ಅಮ್ಮ, ನೀನು ಪೂರ್ವಜನ್ಮದಲ್ಲಿ ಶಿವಭಕ್ತಳಾಗಿರುವೆ. ನಿನಗೆ ಮುಂದೆ ನಾಲ್ವರು ಮಕ್ಕಳು ಜನಿಸಿ ರಕ್ಷಿಸುತ್ತಾರೆ ಎಂದು ಹೇಳಿ ಅಭಯ ನೀಡಿ ಆಕೆಯ ಶಿರದ ಮೇಲೆ ಹಸ್ತವನ್ನಿಟ್ಟರು. ಕೂಡಲೇ ಆಕೆಗೆ ಮಿಂಚು ಹರಿದಂತಾಗಿ ಪೂರ್ವಜನ್ಮದ ಸ್ಮರಣೆ ಉಂಟಾಯಿತು. ಹಿಂದೆ ಏನೇನು ಮಾಡಿ ಆಗಿದ್ಲು, ಏನೇನಾಗಿತ್ತು ಅನ್ನೋದ ಎಲ್ಲ ಗೊತ್ತಾಯಿತು. ಈತನೇ ಶ್ರೀಪಾದ ವಲ್ಲಭನಾಗಿ ಹಿಂದೆ ತನ್ನನ್ನು ಅನುಗ್ರಹಿಸಿದ ಸದ್ಗುರು ಎಂದು ತಿಳಿದು ಆತನ ಪಾದ ಮುಟ್ಟಿ ನಮಸ್ಕರಿಸಿದಳೋ. ನೋಡ್ದ, ಮಗನ ಪಾದವನ್ನೇ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ನರಹರಿ ನಿನ್ನಾಸೆಯಂತಾಗಲಿ ಎಂದು ತಪಸ್ಸಿಗೆ ಹೋಗಲು ಅನುಮತಿ ನೀಡಿದಳೋ. ಆದರೂ ಮಾತೃ ಸಹಜವಾದ ಭಾವನೆಯಿಂದ ನರಹರಿ, ನೀನಿನ್ನೂ ಈಗ ಉಪವೀತನು, 12 ವರ್ಷ ಬ್ರಹ್ಮಚರ್ಯ ಅಥವಾ ಶ್ರಮ ಪಾಲಿಸಿ ನಂತರ ಗೃಹಸ್ಥನಾಗಿ ಮಕ್ಕಳನ್ನು ಪಡೆದು ಸನ್ಯಾಸ ಸ್ವೀಕಾರ ಮಾಡುವುದು ಉಚಿತವಲ್ಲವೇ ಎಂದಳು. ಆಕೆಯ ಮಾತಿಗೆ ನಸುನಕ್ಕು ನರಹರಿಯರು ತಾಯಿಗೆ ತತ್ವೋಪದೇಶ ಮಾಡಿದ ನೆಂಬಲಿಗೆ ಸರಳ ಶ್ರೀ ಗುರುಚರಿತ್ರೆ 11ನೇ ಅಧ್ಯಾಯ ಇಲ್ಲಿಗೆ ಸಂಪೂರ್ಣ ಆಗತ್ತೆ. ಶ್ರೀ ದತ್ತ ಹೃದಯಂ ನಾರಾಯಣ ವಿರೂಪಾಕ್ಷ ದತ್ತಾತ್ರೇಯ ನಮೋಸ್ತುತೆ ಅನಂತ ಕಮಲಾಂತ ಔದುಂಬರಂ ಸ್ಥಿತ ಪ್ರಭೋ. ಗೊತ್ತಾಯ್ತಾ? ನಾವು ಇವಾಗ ದತ್ತಾತ್ರೇಯ 12ನೇ ಅಧ್ಯಾಯ 11ನೇ ಅಧ್ಯಾಯ ತಿಳ್ಕೊಂಡ್ವು. ಇವತ್ತು ನಾವು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ಈ ಗುರುಚರಿತ್ರೆಯನ್ನು ಎಲ್ಲರೂ ಕೇಳಿ ನಿಮಗೆ ಒಳ್ಳೆಯದಾಗತ್ತೆ. ನಾಳೆ 12ನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ದಿನಾಂಕ 18-11-2024ನೇ ಸೋಮವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ ಶರದೃತು, ಕಾರ್ತೀಕ ಮಾಸ ಕೃಷ್ಣಪಕ್ಷ, ಕಾರ್ತೀಕ ಮಾಸ ಶುಕ್ಲಪಕ್ಷ ಕೃಷ್ಣಪಕ್ಷ, ತಿಥಿ ತದಿಗೆ ರಾತ್ರಿ 9:50, ನಕ್ಷತ್ರ ಮೃಗಶಿರ ರಾತ್ರಿ 7:14, ಮಳೆ ವಿಶಾಖ 4ನೇ ಪಾದ. ಮತ್ತು ರಾಹುಕಾಲ 7:48ರಿಂದ 9:15, ಗುಳಿಕ ಕಾಲ 1:35ರಿಂದ 3 ಗಂಟೆ 2 ನಿಮಿಷ ತನಕ ಇದೆ. ಯಮಗಂಡ ಕಾಲ 10:42ರಿಂದ 12 ಗಂಟೆ 9 ನಿಮಿಷ ತನಕ ಇದೆ. ಗೊತ್ತಾಯ್ತಾ? ಇದು ಕೃಷ್ಣ ಪಕ್ಷ. ಗೊತ್ತಾಯ್ತಾ? ದಕ್ಷಿಣಾಯನ ಕೃಷ್ಣ ಪಕ್ಷ ಆಗಿದೆ. ನಾವು ಇವತ್ತು ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.